It's my challenge.
Fire fire Jyothi, Ballari ಬೆಂಕಿ.
Ballari ಬೆಂಕಿ ಅಂತ.
ಆ ಒಂದು, ಆ ಎರಡು. ತಿನ್ನೋ ತಿನ್ನೋ.
ಎಷ್ಟಿದು?
30 ರುಪೀಸ್.
ಎಷ್ಟಿದು?
30 ರೂಪಾಯಿ. ಎಲ್ಲರೂ ಮನೆಯಲ್ಲಿ ಮಸಾಲೆ ದೋಸೆಗೆ ಅಡಿಕ್ಟ್ ಆಗ್ಬಿಟ್ಟಿದೀವಿ. ಎಲ್ಲ ಇವಳಿಂದಾನೆ ನೋಡಿ. ಇವಳು ಮಸಾಲೆ ದೋಸೆ, ನಾನು ಮಸಾಲೆ ದೋಸೆ, ನಮ್ಮಮ್ಮನೂ ಮಸಾಲೆ ದೋಸೆ. ಹೆಂಗೆ ಇದು?
ಸಾಸ್ ದೋಸೆ.
ತಿನ್ಕೊಂಡು ಹೋಗ್ಬೇಕು. ಎಲ್ಲ ಹೋಗ್ತಿದ್ದೀವಿ ಮೇಡಮ್ ಇವತ್ತು.
ಮನೆ ದೇವ್ರಿಗೆ.
ಮನೆ ದೇವ್ರಿಗೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಮದುವೆ ಆಗಿದ ತಕ್ಷಣ ಹೋಗ್ಬೇಕಿತ್ತು, ಸ್ವಲ್ಪ ಕೆಲಸ ಇದ್ದಿದ್ರಿಂದ ಅದನ್ನೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಹೋಗೋಣ ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ ಅಲ್ವಾ? ಫೈನಲಿ ಹೋಗ್ತಾ ಇದ್ದೀವಿ. ಹೋಗೋಣ. ಇದೇನು ಮತ್ತೆ?
ಕಾಫಿ.
ಓ, ಕಾಫಿ.
ಮಸಾಲೆ ದೋಸೆ ತಿಂದಾಯ್ತು, ನೀನ್ ಕಾಫಿ ಕುಡ್ದು ಹೋಗ್ತಾ ಇರೋದು.
ಕಾಫಿ ಕುಡ್ದು ಹೋಗ್ತಾ ಇರೋದು. ಬಿಟ್ಬಿಟ್ಟು ಬಾ ಯಾ.
ಹೇಳ್ಬೇಕು ಹೇಳ್ಬೇಕು ಫಸ್ಟೇ.
ಹಾ. ಆಯ್ತು ಬಾ. ಈಗ ಹೇಳ್ದೆ ತಾನೇ ಒಳಗಡೆ ಬಿಡು ಚಪ್ಪಲಿನ ಅಂತ.
ಡಿಕ್ಕಿ ಓಪನ್ ಮಾಡು.
ಓಪನ್ ಐತೆ ನೋಡು. ಸೊ ನಮ್ಮ ಮನೆ ದೇವರು ದೇವಸ್ಥಾನ ಹತ್ರ ಬಂದ್ವಿ. ಚಿಕ್ಕಮಂಡ್ಯದಲ್ಲಿ ಇದ್ದೀವಿ ಈಗ. ನಾನು, ನಮ್ಮಮ್ಮ, ವೈಫು, ತಂಗಿ ಬಂದಿಲ್ಲ due to some health reason. ಇರಲಿ.
ಇಲ್ಲ ಚಿನ್ನ, ಓಪನ್.
ಪ್ರೆಸ್ ಮಾಡಿ ಹಿಂಗೆ ಅದನ್ನು. ಹ್ಞೂ, ಅಷ್ಟೇ. ಇಲ್ಲ, ಅದು ಅವಾಗಲೂ ಬರ್ತಿತ್ತು, ಏನೋ ಸ್ವಲ್ಪ ಇದಾಗಿದೆ ಅಷ್ಟೇ. ಆಯ್ತಾ ಪೂಜೆ ಎಲ್ಲ?
ಹಾ, ಆಯ್ತು.
ಚೆನ್ನಾಗಾಯ್ತಾ?
ಆಶೀರ್ವಾದನೂ ಸಿಕ್ತು.
ಸಿಕ್ಬಿಡ್ತಾ ತಗೋಬಿಟ್ಟಾ? ಹಾಂ, ಮುಗೀತಾ ಮನೆ ದೇವರು?
ಹಾ, ಮನೆ ದೇವ್ರು ಮುಗೀತು.
ನಮ್ಮಲ್ಲಿ ಹೆಂಗೆ ಅಂತಂದರೆ, ಈ ಮದುವೆ ಆಗಿದ ತಕ್ಷಣ ಮಾರನೇ ದಿವಸ ಅಥವಾ 2-3 ಡೇಸ್ ಬಿಟ್ಕೊಂಡು ಪಟ್ಟಂತ ಮನೆ ದೇವ್ರಿಗೆ ಬಂದು ಅದನ್ನು ಮನೆ ದೇವ್ರ ಪೂಜೆ ಮಾಡಿದ್ರೇ ನಮಗೆ ಒಂಥರ ಮದುವೆ ಕಂಪ್ಲೀಟ್ ಅಂತ.
ಹೌದು.
ಈಗ ನಮ್ಮ ಮದುವೆ ಕಂಪ್ಲೀಟ್ ಅಲ್ವಾ?
ಹೌದು, ದೇವ್ರಿಲ್ದೆ ಏನೂ ಇಲ್ಲ ಕಾರ್ಯ ಜೀವನದಲ್ಲಿ.
ಹೌದಾ? ಇವತ್ತು ಮೈಸೂರಲ್ಲಿ ಪಾರ್ಕಿಂಗ್ಗೆ ಪರದಾಟ. ಹೆವಿ ಜನ ಇದ್ದಾರೆ. ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಪಾರ್ಕಿಂಗ್ ಅಂತೂ ನೋಡಿ ಸೈಡಲ್ಲಿ ಹಾಕಿದ್ದೀನಿ ಇಲ್ಲಿ. ಅಲ್ಲೆಲ್ಲ ಒಳಗಡೆ ಜಾಗನೇ ಇಲ್ಲ ಅಲ್ಲಿ. ತಲೆ ಕೆಟ್ಟೋಯ್ತು ನನಗೆ. ಹುಷಾರು, ತಪ್ಸ್ಕೊಂಬಿಟ್ಟಿಯ.
ಹುಷಾರ್, ಮಕ್ಳು ಕಳ್ರಿದ್ದಾರೆ ನೀವು.
ಹಾ ಹಾ ಹಾ, ಅದಕ್ಕೆ ನಿನ್ಗೆ ಹೇಳಿದ್ ನಾನು. ಆ ಕಡೆ ಈ ಕಡೆ ನೋಡ್ಬೇಡ, ಸುಮ್ಮನೆ ಸ್ಟ್ರೈಟಾಗಿ ಹೋಗು.
ಅದೇ ಈಗ ಕರೆಕ್ಟಾಗಿ ನೋಡ್ಕೊಂತೀನಿ.
ಯಾಕೆ ಹೇಳು? ಬೇಡ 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 ಬೇಡ, ನೋಡ್ಬೇಡ ನೋಡ್ಬೇಡ.
ದೇವ್ರ ದರ್ಶನ ಆಗಿ ರಿಟರ್ನ್ ಬರಕ್ ಟ್ಯಾಕ್ಸ್ ಹಾಕ್ಬೋದು ಯಾವ್ದಾವ್ದು ಅಂತ ನೋಡ್ತಾ ಹೋಗ್ತಾ.
ನೋಡ್ಲೇ ಬೇಡ, ನೋಡ್ಲೇ ಬೇಡ, ನೋಡ್ಲೇ ಬೇಡ. ನೋಡ್ಲೇ ಬೇಡ, ನೀನು ನೋಡ್ಲೇ ಬೇಡ, ಬೇಡ ಬೇಡ. ಅಮ್ಮನೂ ಅದೇ ನೋಡ್ಕೊಂಡು ಹೋಯ್ತಾರ, ಇಬ್ರು ಅದೇ ಡ್ಯೂಟಿಲಿ ಇದ್ದೀರಾ. ಬೇಡ ನಡಿ, ನೋಡ್ಬೇಡ ನೀನು.
ಆಕ್ಚುಲಿ ಅದು ಚೆನ್ನಾಗಿದೆ.
ಈ ರಶಲ್ಲಿ ದೇವರೊಳೆ ದರ್ಶನ ಮಾಡಕ್ಕಂತೂ ಆಗದ್ದೇ ಇಲ್ಲ. ಇಲ್ಲಿ ನಿಂತ್ಕೊಂಡು ಕೈ ಮುಕ್ಕೊಂಡು ಹೋಗ್ತೀವಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ದೇವರೇ ಕಾಪಾಡಪ್ಪ ಅಂದ್ಬಿಟ್ಟು.
ಬಂದು ಕೈ ಮುಗಿ.
ಸಾಕಷ್ಟೇ, ಹೋಟ್ಲಿಗೆ ಹೋಗೋಣ, ಊಟ ಮಾಡಿ. ಹಾ, ತಿನ್ನೋ ತಿನ್ನೋ.
ಎಷ್ಟಿದು?
30 ರುಪೀಸ್, 30 ರೂಪಾಯಿ.
ಎಷ್ಟಿದು?
ತಿನ್ನು ನೀನು. ಕೊನೆಗೂ ಕ್ಲಿಪ್ ತಗೋತೀನಿ ಅಂತ ನಿಂತವಳು ಟ್ಯಾಕ್ಸ್ ಹಾಕೋಕೆ.
ಅಣ್ಣ ನಿಮ್ ಅಮ್ಮ ನೀವು ತಗೊಳ್ಳಿ, ಬೇಡವಾ?
1.30 ಅಣ್ಣ. ಸೊ ಇದು ಒಂದು ಹೋಟ್ಲಲ್ಲಿ ಎಲ್ಲರದು ಊಟ ಗೀಟ ಆಯಿತು. Towards Bengaluru Mysuru highway connect ಆಗುವಂಥ ಜಾಗ ಇರೋ ಹೋಟ್ಲ್ ಇದು. ಹೆಸರು ಮರ್ತೋಯ್ತು, ಪರವಾಗಿಲ್ಲ, ಒಂದು ರೇಂಜ್ ಇದೆ ಹೋಟೆಲ್. ಹೇಗಿದೆ ಊಟ?
ಚೆನ್ನಾಗಿ.
ಹೆಂಗಾಯ್ತು ಊಟ? ಊಟ ಚೆನ್ನಾಗಿದೆಯಾ? ನಮ್ ಏನು ಮಾಡ್ತಿದ್ರಿ ಇಲ್ಲಿ?
ಏನಿಲ್ಲ,
ಜೋರಾಗಿ ಹೇಳ್ತಾಳೋ.
ಕುತ್ಕೊಂಡು ಟೀ ಕುಡಿತಾ ಇದೀವಿ. ಸುಸ್ತಾಗಿ ನಿದ್ದೆ ಬರ್ತಾ ಇತ್ತು ಕಾರಲ್ಲಿ.
ಹಾಂ, ಅದಕ್ಕೆ ಇಲ್ಲೊಂದು ಬ್ರೇಕ್ ತಗೊಂಡಿದ್ವಿ.
ನನ್ ಗಂಡ ಬೇರೆ
ಹಂಗೆ ಈ ಮೈಸೂರು ಬೆಂಗಳೂರು ಹೈವೇಲಿ ಒಂದು 90-95 ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ಅಲ್ಲಿ ಏನಾಗುತ್ತೆ, ನಿಧಾನಕ್ಕೆ ನಿದ್ದೆ ಬರ್ತೀನಿ, ಎಳಿತಾ ಇರುತ್ತೆ ಹಿಂಗೆ. ನನಗೆ ಭಯ, ಯಪ್ಪ ಸ್ವಲ್ಪ ಮಿಸ್ ಆದ್ರೂ ತುಂಬ ಕಷ್ಟ. ಅದಕ್ಕೆ ನಾನು ಸೈಡ್ ಹಾಕ್ಬಿಡ್ತೀನಿ. ಸೈಡ್ ಹಾಕ್ಬಿಟ್ಟು ಮುಖ ತೊಳಿಬೇಕು, ಕಾಫಿ ಟೀ ಸಿಕ್ಕರೆ ಕಾಫಿ ಟೀ ಕುಡಿಬೇಕು. 5 ನಿಮಿಷ ಟೈಮ್ ವೇಸ್ಟ್ ಮಾಡಿಕೊಂಡು ಮಾತಾಡ್ಕೊಂಡು ಕೂತ್ಕೊಂಡು ಆಮೇಲೆ ಹೋಗ್ಬೇಕು. ಬೆಳಿಗ್ಗೆ ಒಂದು ಸೆಲ್ಫಿ ತೊಗೊಂಬಿಟ್ಟು ಚೆನ್ನಾಗಿ ಬಂದಿಲ್ಲ ಚೆನ್ನಾಗಿ ಬಂದಿಲ್ಲ ಅಂತ ಒದ್ದಾಡ್ತಾಳೆ, ಸ್ಟೋರಿ ಆಗೋದು. ಇನ್ನು ಬರೀ ಇದೇ ಆಗೋಯ್ತಾ ಅಂತ.
ಹುಡುಗಿರ್ಗೆ ಅದೇ ಇಂಪಾರ್ಟೆಂಟ್ ಗೊತ್ತಾ?
ಏನು ಒಂದು ಇಂಪಾರ್ಟೆಂಟ್ ಹುಡುಗಿರಿಗೆ?
ಸೆಲ್ಫಿ ತಕೊಳ್ಳೋದು ಅದನ್ನು ಇಂಪಾರ್ಟೆಂಟ್ ನಮಗೆ.
ಮನುಷ್ಯನಿಗೆ ಊಟ ಇಂಪಾರ್ಟೆಂಟು. ಓಕೆ, ಹಾಯ್ ಗಾಯ್ಸ್ ಹೇಳು.
ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ.
ಓ
Happy Monday.
happy Monday and in advance happy, sorry advance ಅಲ್ಲ, ಈ ವಿಡಿಯೋ ಹಾಕೋಷ್ಟರಲ್ಲಿ ಒಂದನೇ ತಾರೀಕು ಆಗ್ಬಿಟ್ಟಿರುತ್ತೆ.
ಹಾಂ
ಸೊ ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ನಮಗೆ new year first new year ಇದು.
ಹೌದು.
ಜಾಸ್ತಿ ಪಾರ್ಟಿ ಗೀಟಿ ಎಲ್ಲ ಕೇಳಬಾರ್ದು ಹೆಂಡತಿ.
ಹೌದಾ?
ಹಾಂ ಪ್ಲೀಸ್, ಜಾಸ್ತಿ ಎಲ್ಲ ಕೇಳು.
ಹೌದು, ಅವತ್ತು ನೋಡೋಣ, ಇವತ್ತು
ಓಕೆ, ಈಗ ನಾವು ಆಚೆ ಹೋಗ್ತಾ ಇದ್ದೀವಿ. ಆಚೆ ಅಂದರೆ ನಮ್ಮ ಹಳೇ ಅಡ್ಡ, ಫುಲ್ ಹಳೆ ಅಡ್ಡ ತೋರಿಸಿ ಹೋಗ್ತಾ ಹೋಗ್ತಾ. ಆ್ಯಂಡ್ ಹೋಣ ನಡೇ, ಟೈಮ್ ಆಯಿತು.
ಹಾಂ, ನೀವು ನಮ್ಮ ಜೊತೆ ಬ್ಲಾಗಲ್ಲಿ ಇರಿ, ನಿಮಗೂ ತೋರಿಸ್ತೀವಿ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ.
ಹೆಂಡತಿ ಮೊಬೈಲ್ ಬಿಟ್ಬಿಟ್ಟು ನಡಿ, ಲಿಫ್ಟ್ ಬಂತು
ಸ್ಟೋರಿ ಹಾಕ್ಬೇಕಲ್ಲ ಚಿನ್ನ.
ಹಾಕು ಅಂತೆ.
ಕ್ಯಾಮ್ರಾಮ್ಯಾನ್ ಹಿಡ್ಕೊ ಮೊಬೈಲ್.
ಹಾಯ್ ಫ್ರೆಂಡ್ಸ್, ಹಾಂ, ಗುಡ್ ಮಾರ್ನಿಂಗ್ ಹೇಳ್ಬಿಡಿ ಎಲ್ಲರೂ. ಎಲ್ಲರೂ ಗುಡ್ ಮಾರ್ನಿಂಗ್ ಹೇಳ್ಬಿಡಿ.
ನಮ್ಮ ಏರಿಯಾನ ತುಂಬ ಸೆಕ್ಯೂರ್ ನೋಡ್ಕೋತಾರೆ ನಾಲ್ಕು ಜನ.
ಹಾಂ ಹೌದು, ತುಂಬ ಸೆಕ್ಯೂರ್ ಆಗಿ ನೋಡ್ಕೊಳ್ಳೋದು ಇವರೇನೆ.
ಫುಲ್ ಸೆಕ್ಯೂರ್, ಯಾರಾದ್ರೂ ಒಂಚೂರು ಸೌಂಡ್ ಮಾಡಿದ್ರೆ ಮುಗೀದ್ ಕತೆ.
ಅವಾಗ ಅವಾಗ ನಾವಿದೀವಿ ಅಂತ ಮಧ್ಯರಾತ್ರಿಯಲ್ಲಿ ಕಿರ್ಚಾಡ್ಬಿಟ್ಟು ಸ್ವಲ್ಪ ಎಚ್ಚರಿಸ್ತಾ ಇರ್ತಾರೆ ನಮ್ಮನ್ನ.
ಸೊ ಈಗ ನಾವು ಹೋಗ್ತಿರೋದು ಬ್ರೇಕ್ಫಾಸ್ಟ್ ಡ್ರೈವ್. ಮುಂಚೆ ಗಾಡಿ ಇದ್ದಾಗೆಲ್ಲ, ಅಂದ್ರೆ ಬೈಕ್ ಇದ್ದಾಗ ಬ್ರೇಕ್ಫಾಸ್ಟ್ ರೈಡ್ ಅಂತ ಹೋಗ್ತಿದ್ವಿ, ಕಾಫಿ ಟೀ ರೈಡ್ ಅಂತ ಹೋಗ್ತಿದ್ವಿ ಫ್ರೆಂಡ್ಸ್ ಜೊತೆ. ಇವಾಗ ವೈಫ್ ಜೊತೆ ಕಾರಲ್ಲಿ ಬ್ರೇಕ್ಫಾಸ್ಟ್ ಡ್ರೈವ್ ಹೋಗ್ತಾ ಇದೀವಿ, ಓಕೆನಾ? ಸೊ ನನಗೆ ಒಂದು ಐಟಮ್ ತುಂಬ ಇಷ್ಟ, ಒಂದು ಡಿಶ್ಶು. ಅದು ನಮ್ಮ ಎಕ್ಸ್ ಗರ್ಲ್ ಫ್ರೆಂಡ್ ಇದ್ದಾಗ ಅಲ್ಲಿಗೆ ಯಾವಾಗಲೂ ಕರ್ಕೊಂಡು ಹೋಗ್ತಾನೆ ಇರ್ತಾಯಿದ್ದೆ, ಫ್ರೀಕ್ವೆಂಟಾಗಿ ಹೋಗ್ತಾನೆ ಇರ್ತಾ ಇದ್ವಿ. ಆ್ಯಂಡ್ ವೈಫ್ ಬಂದಮೇಲೆ ಹೇಳಿದ್ಲು ನನಗೂ ತುಂಬ ಇಷ್ಟ ಅದು ಅಂತ. ಅದಕ್ಕೆ ಒಂದು ಪ್ಲೇಸ್ ಇದೆ, ನಾನು ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಕೆಲವೊಂದು ಫೇವ್ರೆಟ್ ಫುಡ್ಡಲ್ಲಿ ಇದು ಕೂಡ ನನಗೆ ಫೇವ್ರೆಟ್ಟು. ಮಸಾಲೆ ದೋಸೆ ಕೂಡ ಫೇವ್ರೇಟೇ, ಅದು ಬೇರೆ ವಿಷಯ. ಆಮೇಲೆ ಮಧು ಹತ್ರ ನಿನ್ನೆ ರಾತ್ರಿ ಮಾತಾಡ್ಬೇಕಾದ್ರೆ ಅವನು ಹೇಳ್ದ ನನಗೂ ಫೇವ್ರೇಟ್ ಫುಡ್ಡೇ ಅಂತ. ಅದಕ್ಕೆ ಹೇಳ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಗಂಡನ್ನ.
ಏನು ಮಾಡ್ತೀಯಾ, ಇನ್ನೇನು ಮಾಡ್ತೀಯಾ, ಹೇಳ್ಕೊಂಡು ಹೋಗ್ದೆ ಇನ್ನೇನು ಮಾಡ್ತೀಯ ಹೇಳು.
ಆಲೋಚನೆ ಏನು ಮಾಡೋಕ್ಕಾಗಲ್ಲ.
ಇವಳಿಗೆ ನಾರ್ಮಲ್ ಆಗಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಮಸಾಲೆ ದೋಸೆ ಸಿಕ್ಕಾಪಟ್ಟೆ ಫೇವ್ರೇಟ್. ದಿನ ಪೂರ್ತಿ ತಿಂತ ಕುತ್ಕೊಂಡ್ಬಿಡ್ತಾಳೆ ಅಲ್ಲ. ಸೊ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದು ಇದೇ ಹೋಟೆಲ್ ಬಿರಿಯಾನಿ ಮನೆ, JP Nagar central mall near by. ಏನು ನೋಡ್ತಾ ಇದ್ದೀರಾ ಅಮ್ಮರು?
ಮೆನು ನೋಡ್ತಾ ಇದ್ದೀನಿ ಏನು ಆರ್ಡರ್ ಮಾಡೋದು ಅಂತ.
ಓ, ಮೆನು ನೋಡ್ತಾ ಇದೀಯಾ? ನನಗೆ ಗೊತ್ತೇ ಇರಲಿಲ್ಲ, ನನಗೆ ಗೊತ್ತೇ ಇರಲಿಲ್ಲ.
ಇಲ್ಲ, ಆ್ಯಕ್ಚುಲಿ ಆರ್ಡರ್ ಕೊಟ್ಬಿಟ್ಟಿದ್ದೀವಿ. ಏನು ತಿನ್ನಕ್ಕೆ ಬಂದ್ವಿ ಅದನ್ನೇ ಆರ್ಡರ್ ಕೊಡ್ತಾ ಇದ್ದೀವಿ, ಏನು ಬರ್ಬೇಕಷ್ಟೆ.
ಸುಮ್ಮನೆ ನೋಡ್ತಾ ಕುಂತವಳೆ. ಫೋಟೋಸ್ ಎಲ್ಲ ಚೆನ್ನಾಗಿದೆ ಅದರಲ್ಲಿ, ಅದಕ್ಕೆ ನೋಡ್ತಾ ಅಲ್ಲ.
ಹೌದು
ಆ್ಯಕ್ಚುಲಿ ಚೆನ್ನಾಗಿ ಮಾಡ್ತಾರೆ ಇಲ್ಲಿ, ಸಖತ್ತಾಗಿ ಮಾಡ್ತಾರೆ.
ಹೌದು,
ಚಿಕನ್ ಸುಕ್ಕ, ನೀರು ದೋಸೆ, ಕಬಾಬು. ಸ್ಟಾರ್ಟ್ರ್ ತಿಂತಾ ಇದ್ದೀವಿ ಕಬಾಬು. ಇದಾದಮೇಲೆ ನೀರು ದೋಸೆ.
ಮೇನ್ ಡಿಶ್ ಅದೇ ನೀರು ದೋಸೆ ನಮಗೆ.
ಓಕೆ, ಸಖತ್ತಾಗಿ ಮಾಡ್ತಾರೆ ಇವರು. ಎಸ್ ಪ್ಲೀಸ್, ನೀರು ದೋಸೆ ಹಾಕಿ ನಮಗೆ. ಓಕೆ, ಹಾಂ, ಎರಡು ಹಾಕ್ದಾ? ಹ್ಞೂ, ಸಖತ್ ಟೇಸ್ಟ್ ಮಾಡ್ತಾ ಇದ್ರು ಗೊತ್ತಾ?
ನನಗೂ ಹಂಗೆ ಅನಿಸ್ತೈತೆ.
ಹ್ಞೂ, ಇರು ಇರು.
ಅಷ್ಟು ಬೈಟ್.
ಹ್ಞೂ, ಹಂಗೆ ಹಾಂ, ಚೆನ್ನಾಗಿದೆಯಾ?
ಅಲ್ಟಿ
ಆ್ಯಕ್ಚುಲಿ ಸಖತ್ತಾಗಿರುತ್ತೆ ಇದು.
ನಿಜವಾಗ್ಲೂ ಚೆನ್ನಾಗಿದೆ, ಸೂಪರ್. ಖಂಡಿತ ಈ ಕಡೆ ಬಂದರೆ ಟ್ರೈ ಮಾಡಿ, ಸಖತ್ತಾಗಿದೆ.
ಮಸ್ಟ್ ಟ್ರೈ ಇದು ಆ್ಯಕ್ಚುಲಿ. ಹ್ಞೂ, ಸಾಕು.
ಸೊ ಲಾಸ್ಟಲ್ಲಿ ಫಿಂಗರ್ ಬೌಲ್, ಈ ಫಿಂಗರ್ ಬೌಲ್ ನೋಡಿದಾಗ ಎಲ್ಲ ನೆನಪಾಗುತ್ತೆ. ಇದ್ರದ್ದೊಂದು ಕತೆ ಹೇಳ್ತೀನಿ ಜಿನಿ. ಹಾಂ, ಆಮೇಲೆ ಫಿಂಗರ್ ಬೌಲು ಅವಾಗಲೇ ಹೇಳ್ತೀನಿ ಅಂದಲ್ಲ, ಅದೊಂದು ಕಾಮಿಡಿ ಏನು ಗೊತ್ತಾ, ಎಲ್ಲರ ಲೈಫಲ್ಲೂ ಇದು ಹಾಗೇ ಆಗಿರುತ್ತೆ. ಗೊತ್ತಿರೋರು ನವೀನ್ ಅಂತ ಕರ್ಕೊಂಡೋದ್ರು ಹೋಟ್ಲಿಗೆ.
ಹ್ಮ್
ಅವಾಗ ನನಗೂ ಅವ್ರಿಗೂ ಒಂದು 5-6 ವರ್ಷ ಡಿಫ್ರೆನ್ಸು, ಅವ್ರು ದೊಡ್ಡವ್ರು ಸ್ವಲ್ಪ.
ಹ್ಮ್
ಬರೋ ಒಂದು ಒಳ್ಳೆ ಮುದ್ದೆ ಸಾಂಬಾರು ತಿನ್ಕೊಬರೋಣ ನಾನ್ ವೆಜ್ ಹೋಟ್ಲಲ್ಲಿ, ಮಟನ್ ಸಾಂಬಾರು.
ಹ್ಮ್ ಹ್ಮ್ ಹ್ಮ್
ನನಗೆ ಮಟನ್ ತುಂಬ ಇಷ್ಟ. ಸರಿ ಹೌದಾ, ಸರಿ ಬನ್ನಿ ಅಣ್ಣ ಆಯಿತು ಕರೀತಾರೆ ಅಂತ ಹೋದೆ. ಅವರು ಅವ್ರ ಫ್ರೆಂಡು ಹೋದರು, ಜೊತೆಲಿ ನಾನು ಕರ್ಕೊಂಡು ಹೋದೆ.
ಹ್ಮ್
ಕರ್ಕೊಂಡು ಹೋದ ನಾನು. ಕೂತ್ಕೊಂಡ್ರು, ತಿಂತಾಯಿದ್ರು ಮುದ್ದೆ ಗಿದ್ದೆಲ್ಲ. ನನಗೂ ಮುದ್ದೆ ಇಷ್ಟ, ಸರಿ ತಿಂತ ಎಲ್ಲ ಆಯಿತು. ಆ ಫಿಂಗರ್ ಬೌಲ್ ತಂದು ಮುಂದೆ ಇಟ್ಟರು. ಮುಕ್ಕಾಲು ಭಾಗ ಮುದ್ದೆ ತಿಂದಿದ್ದೀನಿ ಆಯಿತಾ, ಇನ್ನೊಂದು ಕಾಲು ಭಾಗ ಮುದ್ದೆ ಇದೆ ಖಾಲಿ ಮಾಡೋಕ್ಕೆ.
ಹ್ಮ್ ಓಕೆ.
ಅದು ತಂದು ಇಟ್ಟಿದ ತಕ್ಷಣ ನಾನು ತಿನ್ನೋದನ್ನ ನಿಧಾನ ಮಾಡಿದೆ.
ಹ್ಮ್ ಕುಡಿಯಕ್ಕೆ ಅದನ್ನ ಮತ್ತೆ
ಯಾಕೆ ಹೇಳು? ಕುಡಿಯೋಕ್ಕಲ್ಲ, ಅದನ್ನ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹ್ಮ್
ನಾನು ಕುಡಿದ್ಬಿಡ್ಲಾ, ನಿಂಬೆ ಹಣ್ಣು ಇಟ್ಬಿಟ್ಟು ಕುಡಿದ್ಬಿಡ್ಲಾ, ಏನು ಮಾಡೋದು ಇದನ್ನ, ಇಷ್ಟೆಲ್ಲ ಬಟ್ಲು, ಅದರಲ್ಲಿ ಒಂದು ಪೀಸ್ ನಿಂಬೆ ಚೂರು ಹಾಕಿದ್ದಾರೆ, ಏನು ಮಾಡ್ಬೇಕು ಇದನ್ನ, ಸಕ್ಕರೆ ಹಾಕಿರ್ತಾರ, ಟೇಸ್ಟ್ ನೋಡ್ಲಾ ಅಂತ ಫುಲ್ಲು ಡೌಟು. ಫಸ್ಟ್ ಟೈಮ್ ನೋಡಿದ್ದನ್ನು ನಾನು, ಅದು ಆಲ್ಮೋಸ್ಟ್ ಒಂದು 15 years back, 15 years back ಅಲ್ಲ, ಒಂದು 10 years back ನೋಡಿದ್ದು ಫಸ್ಟ್ ಟೈಮ್ ಅದನ್ನು.
ವಾ. ಹ್ಮ್
ಆಮೇಲೆ ಅವ್ರದ್ದು ಊಟ ಎಲ್ಲ ಆಯಿತು, ಫಿಂಗರ್ ಬೌಲ್ ತಂದು ಇಟ್ಟರು.
ಹ್ಮ್
ಅವರು ಒಳಗಡೆ ಕೈ ಹಾಕ್ಬಿಟ್ಟು ಹಿಂಗೆ ಕಚ ಕಚ ಅಂತ ಎಲ್ಲ ಇದು ಮಾಡಿ ಕೈ ತೊಳ್ಕೊಂಡು ಹಿಂಗೆ ಒರೆಸ್ಕೊಂಡ್ರು. ಅವಾಗ ಗೊತ್ತಾಯ್ತು ಕೈ ತೊಳೆಯದ.
ಕುಡ್ದಿದ್ರೆ ಮರ್ಯಾದೆ ಹೋಗ್ಬಿಟ್ಟಿರೋದು ಅಲ್ಲಿಗೆ.
ಶೀಟ್, ಸೀರಿಯಸ್ಲಿ ಮರ್ಯಾದೆ ಹೋಗಿರ್ತಾಯಿತ್ತು. ನಾನು ಅಯ್ಯೋ ದೇವಾ. ಮುಗೀತಾ ಶೂ ಶಾಪಿಂಗು?
ಕೊಡ್ತಾ ಇದ್ದಾರೆ, ಇನ್ನೂ ಸೈಜ್ ಆಗ್ತಿಲ್ಲ.
ಎಲ್ಲ ನೋಡಿದ್ರು, ಒಂದು ಯಾವುದೋ ಒಂದು ಸೆಟ್ ಆಯಿತು, ತೊಗೊಂಬರ್ತಾವ್ರೆ. ಅದು ಹಾಕಿ ನೋಡು. ನಮ್ಮ ವ್ಲಾಗ್ಗೆ ಇವತ್ತು ಇನ್ನೊಂದು ಎಲಿಮೆಂಟ್ ಆ್ಯಡ್ ಆಗ್ತಿದೆ. ಏನಪ್ಪ ಅಂದರೆ, ಮೇಡಮ್ಗೆ ಇವತ್ತು ಫಸ್ಟ್ ಡೇ ಜಿಮ್ದು ಟ್ರ್ಯಾಕ್ ಸೂಟ್ ಇನ್ನೂ ತೊಗೊಂಡಿರಲಿಲ್ಲ. ಅದಕ್ಕೋಸ್ಕರ ನಂದೇ ಜಾಕೆಟು ನಂದೇ ಪ್ಯಾಂಟ್ ಎಲ್ಲ ಕೊಟ್ಟಿದ್ದೀನಿ, ಹಾಕೊಂಡು ಮಾಡ್ತೀಯಾಳೆ. ಪ್ರಾಪರ್ ಡ್ರೆಸ್ ಇಲ್ಲದೆ ಇರೋದಕ್ಕೆ ಈ ಜಾಕೆಟ್ ಹಾಕಿಡಿದ್ದು. ಹಾಂ, ಕಮನ್ ಕಮನ್ ಕಮನ್, ಮಾಡು ಮಾಡು ಮಾಡು. ಏಯ್ ಸರಿಯಾಗಿ ಮಾಡೆ, ಸರಿಯಾಗಿ ಮಾಡು. ಅದನ್ನೇ ಹೇಳಿದ್ದು ನಾನು ಮಾಡಂಗೆ ಅಂತ. ಫುಲ್ ಫುಲ್ ಸ್ಟ್ರೈಟ್ ಮಾಡೋ, ಸ್ಟ್ರೈಟು. ಹಾಂ, ಕಮನ್ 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 ಕಮಾನು.
ಸರಿನಾ? ರೆಡಿ?
ಅಲ್ಲಲ್ಲ, 1 2.
ಹಾಕಿರೋ ಪ್ರತಿಯೊಂದು ನೆಗೆಟಿವ್ ಕಮೆಂಟ್ಗೂ ಸಣ್ಣ ಆಗ್ಬಿಟ್ಟು ತೋರಿಸ್ತೀನಿ. It's my challenge.
Yes, fire fire Jyothi, Ballari ಬೆಂಕಿ.
Ballari ಬೆಂಕಿ ಅಂತ.
ಹಾಂ ಮಾಡು. ಆ 1, ಆ 2, ಆ 3.
ಸೊ ಹೆಂಗಿದು ಜಿಮ್ಮು?
ಎಲ್ಲ ಟಯರ್ಡು ಟಯರ್ಡು, ಎಲ್ಲ ನೋವು ನೋವು.
ಫೋನಲ್ಲಿದ್ದಾಗ ಜಿಮ್ಗೆ ಹೋಗ್ತೀನಿ ಅಂದ್ರೆ ಏನೋ ಜಿಮ್ಮು ಅಂತಿದ್ದೆ, ಈಗ
ಇಲ್ಲ, ತುಂಬಾ ಜನ ಕಮೆಂಟ್ ಹಾಕಿದ್ದಾರೆ, ಅದನ್ನ ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡಿದ್ದೀನಿ. ಡಿಸೈಡ್ ಆಗ್ಬಿಟ್ಟಿದ್ದೀನಿ, ಎಷ್ಟೇ ನೋವು ಆಗ್ಲಿ ಕಷ್ಟ ಆಗ್ಲಿ ಸಣ್ಣ ಆಗೇ ಆಗ್ತೀನಿ ಅಂತ.
And also this is our new year resolution.
ಹೌದು.
Okay, ಹೊಸ ವರ್ಷದ ರೆಸಲ್ಯೂಷನ್ ತೊಗೊಂಡಿದ್ದೀವಿ ನಾವು, ಅದನ್ನು ಕಂಪ್ಲೀಟ್ ಮಾಡ್ತೀವಿ.
ಹಾ.
ಓಕೆನಾ?
ಮಾಡೇ ಮಾಡ್ತೀವಿ.
ತುಂಬ ಜನ ಫಿಟ್ನೆಸ್ ತಗೊಳ್ಳೋದು, ಫಿಟ್ನೆಸ್ಸು, ಜಿಮ್ಮು, ಬಾಡಿ ಬಿಲ್ಡಿಂಗ್ ತೊಗೋತಾರೆ. ನಾವು ಫಿಟ್ನೆಸ್ ತೊಗೊಂಡಿದ್ವಿ. ನಾನು ಸ್ವಲ್ಪ ದಪ್ಪ ಆಗಿದ್ದೆ, ನಾವು 4 ತಿಂಗಳು 5 ತಿಂಗಳು ಗ್ಯಾಪ್ ಆಗಿಬಿಟ್ಟು. ಸೊ ಮುಂಚಿನಷ್ಟೇನು ದಪ್ಪ ಇಲ್ಲ ನಾನೀಗ. ನೀನು ಸಣ್ಣ ಆಗ್ತೀಯ. ಯಾರ್ಯಾರು ಕಮೆಂಟ್ ಹಾಕಿದ್ರಾ ಅವರೆಲ್ಲ ಸಾಕಷ್ಟು ಜನ ರಿವರ್ಸ್ ಕೂಡ ಆಗಿದ್ದಾರೆ, ಸಾರಿ ನಾವು ಮಾತಾಡಬಾರ್ದಾಗಿತ್ತು ಅಂತ. ಬಟ್ ಆಗದೆ ಇರೋರಿಗೆ ಉತ್ತರ ಕೊಡೋಣ. ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಂತ ಇಲ್ಲ, ಮೋಟಿವೇಟ್ ಆಗ್ತಾ ಇದ್ದೀನಿ
ನಿಜ. ಇಲ್ಲ ಅಂದ್ರೆ ಇರೋದೊಂದು ಜೀವನ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರೋಣ ಅಂತ ಕೇರೆ ಮಾಡ್ತಾ ಇರ್ಲಿಲ್ಲ.
ಅಷ್ಟೇ.
ಇದು ಒಂದು ಕಾರಣ ಆಯ್ತು ನಾವು ಫಿಟ್ನೆಸ್ ಮೇಂಟೈನ್ ಮಾಡ್ಕೊಂಡಿರಕ್ಕೆ.
ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಹೇಳ.
ಬಾಯ್.
Bye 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 bye.
Thank you ನನಗೆ ಈ ಶಿಕ್ಷೆ ಕೊಟ್ಟಿದ್ದಕ್ಕೆ, ಡುಮ್ಮಿ ಡುಮ್ಮಿ ಅಂತ ಹೇಳಿ.
ಸಿಗೋಣ ಇನ್ನೊಂದು video. Bye bye, thank you.